Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 86. ಬಿಡು, ಇವತ್ತು ನಾನು ನಿಮ್ಮಿಬ್ಬರ ಗುಟ್ಟನ್ನು ಸಾಹೇಬರಿಗೆ ಹೇಳಲೇಬೇಕು. ಉಂಡ ಮನೆಗೆ ದ್ರೋಹ ಬಗೆಯಲು ಸಾಧ್ಯವಿಲ್ಲ, ಉಂಡ ಮನೆಗೆ ದ್ರೋಹ ಬಗೆಯಲು ಸಾಧ್ಯವಿಲ್ಲ ಎಂದು ಕಬೀರ ರಮಣನ ಹಿಡಿತದಲ್ಲಿದ್ದ ತನ್ನ ಕೊರಳಪಟ್ಟಿ ಬಿಡಿಸಿಕೊಳ್ಳಲು ಕೊಸರಾಡಿದ. ಸರಿ, ಎಲ್ಲವನ್ನು ಒದರಿ ಮಿತ್ರದ್ರೋಹ ಬಗೆ ಅಂತ ರಮಣ್ ಹಿಡಿತ ಸಡಲಿಸಿದ್ದೇ ಕಬೀರ ತಿರುಗಿ ಹೊರಟವ ಗೋವರ್ಧನನ ಕಂಡು ಗಕ್ಕನೆ ನಿಂತ. ಅದೇನನ್ನೋ ಹೇಳಬೇಕು ಹೇಳಬೇಕು ಅಂತ ಹಿಂದೆ ಮುಂದೆ ಸುತ್ತಿ ಈಗ ಇಲ್ಲೇನಯ್ಯ ಮಾಡ್ತಿದ್ದೀಯಾ ಅಂತ ಟಿಶ್ಯೂ ಕಾಗದದಿಂದ ಕೈ ಒರೆಸಿಕೊಳ್ಳುತ್ತಲೇ ಕೇಳಿದ ಗೋವರ್ಧನ. ಅವನೇ ಹೇಳ್ತಾನೆ ಕೇಳಿ ಅಂತ ರಮಣ್ ಹೇಳುವಂತೆ ಕಬೀರನಿಗೆ ಸನ್ನೆ ಮಾಡಿದ. ಈ ರಮಣ್ ನಮ್ಮಿಂದ ಬಹಳ ದೊಡ್ಡ ಸತ್ಯವನ್ನು ಮುಚ್ಚಿಟ್ಟಿದ್ದಾನೆ ಅಂದ. ಎಂಥ ಸತ್ಯ ಅಂತ ಗೋವರ್ಧನನ ಕಣ್ಣು ಕಿರಿದಾಯಿತು. ಅದು ಅವನ ಹೆಂಡತಿ ಅನ್ನುತ್ತಾ ರಮಣನ ಮುಖವನ್ನೊಮ್ಮೆ ಬದಲಿಸಿ ನೋಡಿದ. ಚಿಂತೆ ಇಲ್ಲದೆ ತಣ್ಣಗಿದ್ದನವನು. ಅದೇ ಸಮಯಕ್ಕೆ ರಿಂಗಣಿಸಿದ ಮೊಬೈಲನ್ನು ಅಸಮಾಧಾನದಿಂದಲೇ ಸ್ವೀಕರಿಸಿದವನ ಮುಖ ಬಿಳುಚುಗೊಂಡಿತ್ತು. ಏನಾಯ್ತು? ಹೇಗೆ? ಕೂಡಲೇ ಬರ್ತೀವಿ ಅಂದ. ಅಮರನ ಫೋನು. ಅಮೈರಾ ತಲೆ ಸುತ್ತಿ ಬಿದ್ದಿದ್ದಳಂತೆ, ಡಾಕ್ಟರ್ ಬಂದು ಪರೀಕ್ಷೆ ಮಾಡಿ ಭಯಪಡುವ ಅಗತ್ಯವೇನೂ ಇಲ್ಲ ಅಂದಿದ್ದಾರಂತೆ ಅಂದಾಗ ಗೋವರ್ಧನ ಬಿರಬಿರನೆ ಹೊರಟ. ನಿನಗೇನು ಅಂಜಿಕೆ ಅನ್ನುವುದೇ ಇಲ್ವಾ ಅಂದಾಗ ರಮಣನ ನಿಶ್ಚಿಂತ ಮುಖಭಾವ ಕಬೀರನನ್ನು ಕಾಡುತ್ತಿತ್ತು. ಕಾರಿನಲ್ಲಿ ಕುಳಿತ ಗೋವರ್ಧನ ಆತಂಕದಲ್ಲಿದ್ದ ರಮಣನನ್ನು ಕರೆದುಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅಂದ. ಅವನ್ಯಾಕೆ ಬೇಕಾಗಿಲ್ಲ ಅನ್ನುತ್ತಾ ಕಾರಿನ ಸ್ಟೇರಿಂಗ್ ತಿರುಗಿತು. ರಾಮ ಲಕ್ಷ್ಮಣರ ಹಾಗೆ ಹೋದಲ್ಲಿ ಬಂದಲ್ಲಿ ಒಟ್ಟಿಗಿರುತ್ತಿದ್ದವರಿಗೆ ಏನಾಗಿದೆ? ಎಷ್ಟೋ ಸಲ ರೀಮಾ ಹೇಳಿ ನಕ್ಕಿದ್ದುಂಟು, ಅಮೈರಾಗಿಂತ ಕಬೀರನೇ ರಮಣನ ಜೊತೆ ಚೆನ್ನಾಗಿ ಕಾಣುತ್ತಾನೆಂದು. ಆ ಗಾಬರಿಯಲ್ಲೂ ಗೋವರ್ಧನನ ಮುಖದಲ್ಲಿ ತೆಳ್ಳಗೆ ನಗು ಮೂಡಿತ್ತು. ಸೀಟಿಗೆ ಒರಗಿ ಕಣ್ಣು ಮುಚ್ಚಿದ. ರೀಮಾ ನೆನಪಿಸಿಕೊಂಡವನ ಎದೆಯಲ್ಲಿ ಎಂತಹುದೋ ಭಾವ, ಹಿಂಸೆಯೋ ಹಿತವೋ ಅರಿಯಲಾಗಲಿಲ್ಲ. ಇತ್ತ ರಮಣ್, ಅವಳು ಕೇಳಿದ್ಲಂತೆ, ಇವಳು ಮಾತನಾಡದೆ ಸುಮ್ಮನೆ ಬಂದಳಂತೆ. ಕೇಳಿದವರಿಗೆಲ್ಲ ಕೊಟ್ಟು ಬರಲು ನಾನೇನು ನಿನ್ನ ತಾತ ತಂದುಕೊಟ್ಟಿರುವ ಪೆಪ್ಪರ್ಮೆಂಟ್ ಅಂದುಕೊಂಡಿದ್ದೀಯೋ ಹೇಗೆ ಅಂತ ರಮಣನಿಗೆ ಕೋಪ ನೆತ್ತಿಯ ತುತ್ತ ತುದಿಯಲ್ಲಿತ್ತು. ತಾತನ್ನ ಮಧ್ಯೆ ಎಳೆದು ತಂದರೆ ಪರಿಣಾಮ ನೆಟ್ಟಗಿರೋದಿಲ್ಲ ರಮಣ್ ಅಂದ್ಲು. ರಾಧಾಳು ರೇಗಿದಳು. ಅರುಂಧತಿ ಚಿಕ್ಕ ಗಲ್ಲ ತಲೆಗೆ ಕೈಕೊಟ್ಟು ಇವರಿಬ್ಬರನ್ನೇ ನೋಡುತ್ತಾ ಕುಳಿತಿದ್ದರು.
ರೀಮಾಗೆ ನಡೆದ ದುರ್ಘಟನೆಯಿಂದಾಗಿ ಆಗಾಗ ಪ್ಯಾನಿಕ್ ಅಟ್ಯಾಕ್ ಆಗುತ್ತಲಿತ್ತು. ಒಮ್ಮೆಲೆ ಗಾಬರಿ ಬೀಳುವುದು, ಬೆವತು ಕಿರುಚುವುದು, ಸರಿಯಾದ ನಿದ್ದೆ ಇಲ್ಲದೆ ಹೊರಳಾಡುವುದೆಲ್ಲವೂ ಸಣ್ಣ ಪ್ರಮಾಣದಲ್ಲಿ ಗೋಚರವಾಗುತ್ತಿದ್ದಂತೆ ರಾಧಾನೇ ಅರುಂಧತಿಯೊಂದಿಗೆ ಹೋಗಿ ಔಷಧ ತಂದುಕೊಟ್ಟಿದ್ದಳು. ಮಾತ್ರೆ ನುಂಗಿ ಗಾಢವಾದ ನಿದ್ರೆಯಲ್ಲಿದ್ದಳು ರೀಮಾ. ಸದ್ಯಕ್ಕಂತೂ ಎಚ್ಚರವಾಗುವ ಪ್ರಮೇಯವಿರಲಿಲ್ಲ. ನನಗೆ ಅಮೈರಾ ಮೇಲೆ ಅಸಹ್ಯ ಹುಟ್ಟಿತು. ಹಾಗಾಗಿ ಮಾತನಾಡದೆ ಬಂದೆ. ಅವಳು ಕೇಳಿದ್ದಕ್ಕೆಲ್ಲ ಒಪ್ಪಿಕೊಂಡು ಬಂದಿದ್ದಲ್ಲ. ಅಷ್ಟಕ್ಕೂ ಅದರಲ್ಲಿ ಕೋಪ ತರುವಂಥದ್ದು ಏನಿದೆ? ಮದುವೆಯಾಗುವುದಕ್ಕೂ ಕೂಡ ತಯಾರಿದ್ರಲ್ಲ ಎಂದು ರಾಧಾ ಚೂಪಾಡಿದಳು. ಗೋವರ್ಧನ ಮಲಗಿದ್ದ ಮಗಳ ತಲೆ ಸವರುತ್ತಿದ್ದ. ಬಾಗಿಲಲ್ಲಿ ನಿಂತಿದ್ದ ಕಬೀರನನ್ನು ಅಮರದೀಪ ಹೊರಗೆ ಕರೆದೊಯ್ದ. ಕಾಲೇಜು ಟೈಮಿನಲ್ಲಿ ಬಿಟ್ಟಿದ್ದ ಡ್ರಗ್ಸ್ ಅಭ್ಯಾಸ ಮತ್ತೆ ಶುರು ಹಚ್ಚಿಕೊಂಡಿದ್ದಾಳೆ. ಈಗಾಗಲೇ ಚಟ ತೀರಾ ಮುಂದೆ ಹೋಗಿದೆ. ಆಗಾಗ ನಶೆ ಮಾಡದೆ ಹೋದರೆ ಹುಚ್ಚಿಯಂತಾಗ್ತಾಳೆ ನೋಡಿಲ್ಲಿ ಅಂತ ಅಮೈರಾ ಬೀಸಿ ಎಸೆದಿದ್ದ ಹೂದಾನಿ ಅಮರನ ಕೈ ತೋಳಿಗೆ ತಾಕಿ ಗಾಯವಾಗಿತ್ತು. ಅಮೈರಾಳನ್ನ ನೋಡ ಬಂದ ವೈದ್ಯರೇ ಬ್ಯಾಂಡೇಜ್ ಸುತ್ತಿ ಹೋಗಿದ್ದರು. ಆದರೆ ಅವನ ಕಡೆ ತಂದೆಗೆ ಗಮನವಿರಲಿಲ್ಲ. ಕಡೇ ಪಕ್ಷ ಅವನಿಗೆ ಏಟಾಗಿದೆ ಎನ್ನುವ ಅರಿವು ಸಹ ಇರಲಿಲ್ಲ. ಅವಳ ಕಬೋರ್ಡಿನಲ್ಲಿ ಸಿಕ್ಕಿದ್ದನ್ನು ಅವಿತಿಟ್ಟಿದ್ದೆ. ಈಗ ಮತ್ತೆಲ್ಲಿಂದಲೋ ತಂದುಕೊಂಡಿದ್ದಾಳೆ. ಅಮಲಿನ ಹಾದಿಯಲ್ಲಿ ದೂರ, ಬಹುದೂರ ಸಾಗಿಬಿಟ್ಟಿದ್ದಾಳೆ. ವಾಪಸ್ಸು ಕರೆಸಲು ಇರುವ ಒಂದೇ ಒಂದು ಉಪಾಯವೆಂದರೆ ಅವಳಿಗೆ ಬೇಕಾದನ್ನ ಕೊಡಿಸುವುದು ಅಂದ. ಕಬೀರನಿಗೆ ಗೊತ್ತು ಅಮೈರಾ ಬಯಸುವುದು ಏನನ್ನ ಎಂದು. ಮೊದಲಿನಿಂದಲೂ ಅವಳಿಗೋಸ್ಕರ ಅವಳ ಆಸೆಯನ್ನ ಪೂರೈಸುವ ಹುಚ್ಚು ಮುದ್ದಿನಲ್ಲಿ ಅದೆಷ್ಟೋ ತಪ್ಪು ಕೆಲಸಗಳನ್ನು ಮಾಡಿಯಾಗಿತ್ತು. ಇಬ್ಬರ ವೈವಾಹಿಕ ಜೀವನಕ್ಕೆ ಕೊಳ್ಳಿ ಇಟ್ಟಾಗಿತ್ತು. ರಮಣನ ರಹಸ್ಯವನ್ನು ತಾನು ಯಾರಿಗೂ ಹೇಳದೆ ಅದನ್ನೇ ಬಳಸಿಕೊಂಡು ಅವನನ್ನು ಅಮೈರಾ ಸಲುವಾಗಿ ಶತಾಯ ಗತಾಯ ಒಪ್ಪಿಸಬೇಕು ಎಂದು ನಿರ್ಧರಿಸಿದ. ಎಚ್ಚರಗೊಂಡ ಅಮೈರಾ ಅಪ್ಪನ ಎದೆಗೆ ಒರಗಿ ಗಳಗಳನೆ ಅಳುತ್ತಿದ್ದಳು. ಹೀಗೆ ಡ್ರಗ್ಸ್ ತೆಗೆದುಕೊಂಡರೆ ಆಗುವುದೇನಿದೆ ಹೇಳು ಮರಿ, ಅದೆಲ್ಲ ನಮ್ಮಂಥವರಿಗಲ್ಲ. ನಿನಗೇನು ಬೇಕು ಹೇಳು, ಕೊಡಿಸುತ್ತೇನೆ ಅಂತ ನೆತ್ತಿಗೆ ಮುತ್ತಿಟ್ಟ. ಆಟಿಕೆ ಬೇಕೆಂದು ರಚ್ಚೆ ಹಿಡಿದು ಅಳುತ್ತಿರುವ ಪುಟ್ಟ ಮಗುವನ್ನು ಸಮಾಧಾನ ಮಾಡುವಂತಿತ್ತು ಆ ದೃಶ್ಯ. ಅಮರ್ದೀಪನಿಗೆ ಬಹಳ ಕೆಡುಕೆನಿಸಿತು. ಇದ್ಯಾವ ರೀತಿಯ ಬುದ್ಧಿ ಹೇಳುವ ಪರಿ? ನನ್ನ ತಾಯಿ ಇದ್ದಿದ್ದರೆ ಹೀಗೆ ಬುದ್ಧಿ ಹೇಳುತ್ತಿದ್ದಳೇ? ಹಿಂದೆ ಅಮೈರಾ ಡ್ರಗ್ಸ್ ಬಾಲ ಬಿಟ್ಟಿದ್ದು ಮಮ್ಮಿಯ ಬುದ್ಧಿವಾದದ ಪರಿಣಾಮದಿಂದಲೇ. ಈಗಲೂ ಮಮ್ಮಿ ಇರಬೇಕಿತ್ತು. ಛೇ!
ಅಂದುಕೊಂಡ. ಕಾಲೇಜಿನಲ್ಲಿ ರಾಧಾಗೆ ತೊಂದರೆ ಕೊಡುತ್ತಿದ್ದ ಪುಂಡ ಅಮರದೀಪನಿಗೂ ಈಗಿನವನಿಗೂ ಸಾಕಷ್ಟು ಸುಧಾರಣೆಯಾಗಿತ್ತು. Daddy, Raman, I really love him ಅಂತ ಕಣ್ಣೀರೊರೆಸಿಕೊಂಡಳು. ಬಿಳುಪಿನ ಮುಖ ಕೆಂಪಡರಿತ್ತು. ಮದುವೆ ನಿಶ್ಚಯ ಆಗಿದೆಯಲ್ಲಮ್ಮ ಅಂದ. ಮತ್ತವನು ಮನೆ ಬಿಟ್ಟು ಹೋದದ್ದು ಯಾಕೆ ಅಂದ್ಲು. ಎಲ್ಲಿ ಎಲ್ಲರೂ ಅವನನ್ನು ಮನೆ ಅಳಿಯ ಅಂದು ಬಿಡ್ತಾರೋ ಅನ್ನುವ ಮುಜುಗರ ಅವನಿಗೆ ಅಂದ ಗೋವರ್ಧನ. ನನಗೇನೋ ಈ ಮದುವೆ ಕನಸೆ ಅನ್ನಿಸುತ್ತೆ ಡ್ಯಾಡಿ ಅಂದ್ಲು. ಯಾರು ಹೇಳಿದ್ದು? ಅದೆಷ್ಟು ತಲೆಗಳನ್ನು ಉರುಳಿಸಿಯಾದರೂ ನಿಮ್ಮಿಬ್ಬರ ಮದುವೆ ಮಾಡಿಯೇ ತೀರುತ್ತೇನೆ. ಬೇಕಾದರೆ ರಮಣನ ಕತ್ತಿಗೆ ಚಾಕುವನ್ನಿಟ್ಟಾದರೂ ಸರಿಯೇ ಅಂತ ಗೋವರ್ಧನ ಮುದ್ದಿನ ಮಗಳಿಗೆ ಆಶ್ವಾಸನೆ ಇಟ್ಟನು. ಇತ್ತ ರಮಣ್ ಆಗುತ್ತಿರಲಿಲ್ಲ ಮಹಾರಾಯ್ತಿ, ನನ್ನ ಪ್ರಾಣ ಹೋದರೂ ಅವಳನ್ನು ಮದುವೆ ಆಗುತ್ತಿರಲಿಲ್ಲ. ಆಗುವುದೂ ಇಲ್ಲ. ಆಗ ಅವಳನ್ನು ಮದುವೆಯಾಗುವುದಕ್ಕೆ ಒಪ್ಪದೇ ಹೋಗಿದ್ದರೆ ನನಗೆ ಬೇಕಾದ ಜಾಗ ಸಿಗುತ್ತಿರಲಿಲ್ಲ. ಇದನ್ನೇ ಇನ್ನೂ ಎಷ್ಟು ಸಲ ಹೇಳಲಿ ಅಂತ ರಮಣನಿಗೆ ರೋಸಿ ಹೋಗಿತ್ತು. ಈಗ ಬೇಕಾದ್ದು ಸಿಕ್ಕಿದೆಯಲ್ಲ ಅಂದ್ಲು. ಹೌದು ಅಂದ. ಹಾಗಾದರೆ ನೀವೇ ಹೋಗಿ ಅವಳಿಗೆ ಹೇಳಿ ಬನ್ನಿ, ನನಗೆ ನಿನ್ನ ಮೇಲೆ ಇಷ್ಟವಿರಲಿಲ್ಲ. ಇಷ್ಟವಿದ್ದಿದ್ದೆಲ್ಲ ಈ ದಂಧೆಯಲ್ಲಿನ ಗಟ್ಟಿ ಸ್ಥಾನದ ಮೇಲೆ. ಅದು ಈಗ ಸಿಕ್ಕಿದೆ. ನಿನ್ನನ್ನು ಮದುವೆಯಾಗುವ ಉದ್ದೇಶ ನನ್ನದಲ್ಲ, ಆಗಲೂ ಸಾಧ್ಯವೂ ಇಲ್ಲ ಅಂತ ಶಂಖದಿಂದ ಬಂದಾಗಲೇ ತೀರ್ಥವಂತೆ ಕೇಳುತ್ತಾಳೆ ಅಂದ್ಲು. ಶ್, ಸಾಕು ಮಾಡಿ ಜಗಳವನ್ನು. ಇಷ್ಟು ಜೋರು ಜೋರಾಗಿ ಮಾತನಾಡಿದರೆ ರೀಮಾ ಎದ್ದು ಬಿಡಬಹುದು ಅಂತ ಅರುಂಧತಿ ಮಧ್ಯೆ ಪ್ರವೇಶಿಸಬೇಕಾಯಿತು. ಆ ಬಿಳಿ ಭೂತಕ್ಕೆ ಗೊತ್ತಿರುವ ತೀರ್ಥ ಅಂದರೆ ಅದು ಹೆಂಡವೊಂದೇ. ಕರ್ಮ ಅವಳದ್ದು. ಅದರ ಬದಲು ಹಸುವಿನ ಗಂಜಲ ಕುಡಿದರೆ ತಲೆ ಸ್ವಲ್ಪವಾದರೂ ನೆಟ್ಟಗಾಗುತ್ತೆ ಅನ್ನುತ್ತಾ ಕುಕ್ಕರ್ ಶಿಳ್ಳೆ ಹೊಡೆದಿದ್ದರಿಂದ ಗ್ಯಾಸ್ ಬಂದು ಮಾಡಲು ಎದ್ದು ಹೋದ ಚಿಕ್ಕ. ಆ ಜಗ್ಗಿ ಎಲ್ಲಿದ್ದಾನೆ ಎಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಅತ್ತೆ, ನನಗೆ ಚಟರ್ಜಿ ಅವರ ಆಕ್ಸಿಡೆಂಟ್ ಮಾಡಿದ್ದೇ ಆತ, ಮಾಡಿಸಿದ್ದು ಗೋವರ್ಧನ್. ಅವನೇ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿ. ಗೋವರ್ಧನ್ ವಿರುದ್ಧ ಸಾಕ್ಷಿಯಾಗಿ ಬಳಸಿಕೊಳ್ಳಬಹುದು. ನನಗೆ ಆ ಮನುಷ್ಯ ಬೇಕು ಅಷ್ಟೇ. ನಾನವತ್ತು ಹಿಂಬಾಲಿಸಿ ಹೋದ ಮೇಲಿಂದ ಇನ್ನಷ್ಟು ಎಚ್ಚೆತ್ತುಕೊಂಡಿರ್ತಾನೆ ಅವನು. ನನಗೆ ಇದ್ದದ್ದು ಅಮೈರಾ ಒಬ್ಬಳೇ ಆಯ್ಕೆ. ಅವಳ ಹತ್ತಿರವೂ ಜಗಳವಾಡಿ ಒಂದಕ್ಕೆ ಹನ್ನೊಂದು ಮಾತನಾಡಿ ಬಂದಿದ್ರೆ ಅವನನ್ನು ಮತ್ತೂ ಸುರಕ್ಷಿತ ಮಾಡಿಬಿಡುತ್ತಿದ್ದಳು. ಈಗಲೂ ಮಾಡಿರುತ್ತಾಳೆ. ಹಾಗಾದರೆ ನಾನವಳಿಗೆ ಹೇಳಿಬಿಡ್ತೀನಿ, ರಮಣ್ ಮತ್ತೆ ಬಂಗಲೆಗೆ ಬರ್ತಾರೆ ಅಂತ ಅಂದ್ಲು. ಅವಳನ್ನೇ ತೀಕ್ಷ್ಣವಾಗಿ ನೋಡಿದ ರಮಣ್. ರಾಧಾ, ರಮಣ್ ನಿನ್ನನ್ನು ಬಿಟ್ಟು ಕನಸಿನಲ್ಲಿಯೂ ಇನ್ನೊಬ್ಬಳ ಬಗ್ಗೆ ಯೋಚಿಸುವುದಿಲ್ಲ ಅನ್ನುವುದು ನಿನಗೂ ಗೊತ್ತು. ಅಂದ ಮೇಲೆ ವ್ಯಂಗ್ಯವಾಡುವುದೇತಕ್ಕೆ? ಇನ್ನು ನೀನು ರಮಣ್.
ಅವಳ ಸದ್ಯದ ಪರಿಸ್ಥಿತಿ ಏನು ಎನ್ನುವುದು ನಿನಗೆ ಚೆನ್ನಾಗಿಯೇ ಅರಿವಿದೆ. ಅಂಥದರಲ್ಲಿ ಇಬ್ಬರೂ ಚಿಕ್ಕ ಮಕ್ಕಳ ಹಾಗೆ ಮಾತಿಗೆ ಮಾತು ಬೆಳೆಸಿದರೆ ಏನು ಚೆನ್ನ ಅಂದ ಮೇಲೆ ಗಂಡ ಹೆಂಡತಿಯರಿಬ್ಬರೂ ಕಲಹಕ್ಕೆ ಪೂರ್ಣ ವಿರಾಮವನ್ನಿಟ್ಟರು. ಹಾಂ, ಹೇಳುವುದನ್ನೇ ಮರೆತೆ. ಬಾಬಿಗೆ ಪ್ರಜ್ಞೆ ಬಂದಿದೆಯಂತೆ ಅಂದ. ರಾಧಾಗೆ ಇದೆಲ್ಲಿಯ ಗ್ರಹಚಾರ ಬಂದು ಸುತ್ತಿಕೊಳ್ಳುತ್ತಿದೆ ಎನ್ನಿಸಿತು. ಸಮಸ್ಯೆಗಳು ಊಟದಲ್ಲಿನ ಉಪ್ಪು ಹುಳಿಯಂತೆ ಅಂಗೈಯ ಗಾಯಕ್ಕೆ ಬಂದು ಅಂಟಿಕೊಳ್ಳುತ್ತಿದ್ದವು. ಕೈಯೆಲ್ಲ ಉರಿ. ಹುರಿಗೆ ಹೆದರಿ ಊಟವನ್ನೂ ಬಿಡುವ ಹಾಗಿಲ್ಲ. ಅಡುಗೆಯಲ್ಲಿ ಮಿಳಿತವಾದ ಉಪ್ಪು ಹುಳಿಯನ್ನ ಕಡೆಗಣಿಸಲು ಸಾಧ್ಯವಿಲ್ಲ. ಅಮರದೀಪ ಗೋವರ್ಧನನ ಆಶ್ವಾಸನೆ ಕೇಳಿ ಹಣೆಗೆ ಬಡಿದುಕೊಂಡ. ಡ್ಯಾಡಿ, ಕೊನೆ ಪಕ್ಷ ರಮಣನ ಮನಸ್ಸು ಏನು ಅಂತಲಾದರೂ ಕೇಳಿ. ಇವಳೇನೋ ಹೇಳ್ತಾಳೆ ಅಂತ ನೀವು ಅದಕ್ಕೆ ಕುಣಿದುಕೊಂಡು ಅಂದ. ಶಟಪ್, ನಿನ್ನನ್ನು ನಾಲಾಯಕ್ ಅನ್ನೋದೇ ಇದಕ್ಕೆ ನಾನು. ನೀನು ಹುಟ್ಟಿದಾಗಿನಿಂದ ಆದ ಲಾಭದ 10 ಪಟ್ಟು ಜಾಸ್ತಿ ರಮಣ್ ಬಂದ ಒಂದು ವರ್ಷದಲ್ಲಿ ಆಗಿದೆ. ಅವನಿಗಿರುವ ಕನಿಷ್ಠ 1% ಬ್ರಿಲಿಯನ್ಸಿ ಧೈರ್ಯ ನಿನಗಿದ್ದಿದ್ರೆ ಎಷ್ಟೋ ಚೆನ್ನಾಗಿತ್ತು. ಅವನ ಬುದ್ಧಿಮತ್ತೆಯೋ, ಅವನನ್ನು ನೋಡಿದಾಗಲೆಲ್ಲ ಅಂದುಕೊಳ್ತೀನಿ ಇಂಥ ಒಬ್ಬ ಮಗನಿರಬೇಕಿತ್ತು ಅಂತ. ನಾನು ಅವನ ವಯಸ್ಸಿನಲ್ಲಿ ಹಾಗೆಯೇ ಇದ್ದೆ. ರಮಣ್ಣನ್ನು ನೋಡಿದರೆ ಕನ್ನಡಿಯಲ್ಲಿ ಯೌವನದ ನನ್ನನ್ನೇ ನೋಡಿಕೊಂಡ ಹಾಗನ್ನಿಸುತ್ತೆ. ನಿನಗೆಲ್ಲಿ ಗೊತ್ತಾಗಬೇಕು ಅದೆಲ್ಲ. ಇರಲಿ, ಈಗ ಅಳಿಯನ ರೂಪದಲ್ಲಾದರೂ ಸಿಕ್ತಿದ್ದಾನೆ ಅನ್ನುವ ಖುಷಿಯಲ್ಲಿ ನಾನಿದ್ದರೆ ಬಂದುಬಿಟ್ಟ ದೊಡ್ಡದಾಗಿ ವೇದಾಂತ ಹೇಳುವುದಕ್ಕೆ. ಯಥಾರ್ಥ್ ತಾಯಿಯ ಮಗನೇ ನೀನು ಅಂದ. ಅಮರದೀಪ ನೊಂದ. ಇಲ್ಲಿ ಅವನಿಗೆ ತಂದೆಯಿಂದ ಸಿಗುವ ಮರ್ಯಾದೆಯಂತೂ ಅಷ್ಟರಲ್ಲೇ ಇತ್ತು. ಅಕ್ಕಂದಿರೂ ಅಷ್ಟೇ, ಕವಡೆ ಕಾಸಿನ ಕಿಮ್ಮತ್ತಿಟ್ಟಿರಲಿಲ್ಲ. ತಾಯಿಯೊಬ್ಬಳನ್ನು ಬಿಟ್ಟು ಉಳಿದವರೆಲ್ಲರಿಗೂ ಅವನೆಂದರೆ ನಿಕೃಷ್ಟ. ಈ ಗೋಜಲುಗಳು ಬೇಡವೆಂದೇ ಚಂಡೀಗಢ ಸೇರಿಕೊಂಡು ಆರಾಮವಾಗಿದ್ದವನಿಗೆ ಮತ್ತೆ ಬಂದು ಸುಳಿಯಲ್ಲಿ ಸಿಲುಕಿಕೊಂಡೆ ಅನ್ನಿಸಿತು. ಮರುದಿನ ಬೆಳಿಗ್ಗೆ ಸಕ್ಕರೆ ನಿದ್ದೆಯಲ್ಲಿದ್ದ ಮಗಳ ಮುಖ ನೋಡಿಯೇ ದಿನ ಶುರು ಮಾಡಿದ ಗೋವರ್ಧನ ದೇವಿ ಪೂಜೆ ಮುಗಿಸಿ ಟಿವಿ ಹಚ್ಚಿದ. ಬ್ರೇಕಿಂಗ್ ನ್ಯೂಸ್ ಅಡಿಯಲ್ಲಿ ಗೋವರ್ಧನ್ ಖುರಾನನಿಗೆ ಉಪಚುನಾವಣೆಯಲ್ಲಿ ಟಿಕೆಟ್ ಲಭಿಸಿದೆ ಎಂದು ಪ್ರಸಾರವಾಗುತ್ತಿತ್ತು. ಅಭಿನಂದನೆಗಳನ್ನು ತಿಳಿಸಲು ಒಂದಾದ ಮೇಲೊಂದು ಕರೆಗಳು ಬರತೊಡಗಿದವು. ಮಾಧ್ಯಮದವರು ಸಂದರ್ಶನಕ್ಕಾಗಿ ಕಾಯತೊಡಗಿದರು. ಅಮರ್ದೀಪನಿಗೆ ಜಾತ್ರೆಯ ನಡುವಿನಲ್ಲಿದ್ದಂತೆ ಭಾಸವಾಗುತ್ತಿತ್ತು. ಸಂಜೆಯವರೆಗೂ ಬೀದಿ ಅಲೆದರೂ ಅಷ್ಟೇ ಹೋಯಿತು. ಈ ಜನಜಂಗುಳಿಯ ಸಹವಾಸವೇ ಬೇಡವೆಂದು ಕಾರು ತೆಗೆದುಕೊಂಡು ಹೊರಟ. ಯಾರೋ ಅವನ ಮುಖಕ್ಕೆ ಮೈಕ್ ತಂದು ಹಿಡಿದರು. ಸರ್, ನಿಮ್ಮ ತಂದೆಯವರಿಗೆ ಎಲೆಕ್ಷನ್ ಟಿಕೆಟ್ ಸಿಕ್ತಿದೆ, ಇದಕ್ಕೆ ನೀವೇನು ಹೇಳಲು ಬಯಸುತ್ತೀರಿ ಅಂದರು. ಏನನ್ನೂ ಹೇಳಲು ಬಯಸುವುದಿಲ್ಲ, ಅದನ್ನ ಹೋಗಿ ಟಿಕೆಟ್ ಪಡೆದುಕೊಂಡವರನ್ನ ಕೇಳಿ ಅಂತ ಕಾರಿನ ಗಾಜು ಏರಿಸಿ ಹೋಗಿಬಿಟ್ಟ.
ದಾರಿ ಉದ್ದಕ್ಕೂ ಅದೇ ಗೋಳು, ಪಟಾಕಿ ಕುಣಿತಗಳ ಸಂಭ್ರಮಾಚರಣೆ. ಡ್ಯಾಡಿಗೆ ಇಷ್ಟೊಂದು ಅಭಿಮಾನಿ ಬಳಗವಿದೆಯೋ ಅಂತ ಅಚ್ಚರಿಯಾಯಿತು. ಇರಬಹುದು, ಎಷ್ಟಂದರೂ ಹೊರಗೆ ಇಂಡಸ್ಟ್ರಿಯಲಿಸ್ಟ್, ಸಮಾಜ ಸೇವಕ ಗೋವರ್ಧನ್ ಖುರಾನ ತಾನೇ, ಯಾರು ಕೇಳ್ತಾರೆ ಸಮಾಜ ಸುಧಾರಕನೋ ಅಥವಾ ಸಮಾಜ ಘಾತಕನೋ ಎಂದು. ಅಪ್ಪ ರಾಜಕೀಯಕ್ಕಿಳಿಯುವುದು ಸುತಾರಾಂ ಇಷ್ಟವಿರಲಿಲ್ಲ ಅವನಿಗೆ. ಮುಖ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್, ಅದೆಂಥ ಸೆಲೆಬ್ರೇಷನ್ನೋ ರೇಜಿಗೆ ಹತ್ತಿತ್ತು ಅವನಿಗೆ. ಕಾರನ್ನ ಅಡ್ಡದಾರಿಯಲ್ಲಿ ಬಡಾವಣೆಯೊಂದರ ಕಡೆ ತಿರುಗಿಸಿದ. ಕಿರಿದಾದ ರಸ್ತೆ, ಎರಡು ವಾಹನಗಳು ಎದುರು ಬದುರಾದರೆ ದಾಟುವುದು ಕಷ್ಟವಿದ್ದುದರಿಂದ ಪಕ್ಕದಲ್ಲಿ ನಿಧಾನವಾಗಿ ಚಲಾಯಿಸುತ್ತಿದ್ದ. ದೂರದ ಯಾವುದೋ ಮನೆಯಂಗಳದಲ್ಲಿ ಮಹಿಳೆಯೊಬ್ಬಳು ಬಟ್ಟೆ ಒಣಗಿಸುತ್ತಿದ್ದಳು. ಮಮ್ಮಿ ಅಂತ ಉತ್ತರಿಸಿದ. ದನಿ ಮುಚ್ಚಿದ ಗಾಜಿನ ಕಿಟಕಿಯ ಹೊರದಾಟಲಿಲ್ಲ. ರೀಮಾ ಒಮ್ಮೆ ಕೆಲಸ ನಿಲ್ಲಿಸಿ ರಸ್ತೆ ಕಡೆ ನೋಡಿದಳಾದರೂ ಹೆಚ್ಚು ಗಮನ ಕೊಡದೆ ಒಳ ನಡೆದಳು. ಕಣ್ಣುಜ್ಜಿಕೊಂಡ ಭ್ರಮೆಯಿರಬೇಕು ಅಂತ. ಇಲ್ಲ, ಮಮ್ಮಿನೇ ಇಲ್ಲಿರಲು ಹೇಗೆ ಸಾಧ್ಯ? ಅಸಂಭವ. ಕಾರಿನಿಂದ ಇಳಿದು ಓಡಿ ಆ ಮನೆಯ ಬಾಗಿಲ ಕರಗಂಟೆಯನ್ನು ಒಂದೇ ಸಮನೆ ಬಿಡದೆ ಒತ್ತಿದ. ರೀಮಾಳನ್ನು ತಡೆದು ಬಾಗಿಲು ತೆರೆದಿದ್ದು ಅರುಂಧತಿ. ಮಮ್ಮಿ ಅಂತ ಸಂತೆಯಲ್ಲಿ ಕಳೆದು ಹೋದ ಮಗುವೊಂದು ಅಮ್ಮನನ್ನು ಹುಡುಕುತ್ತಿರುವಂತಿತ್ತು ಅವನ ಪರಿಸ್ಥಿತಿ. ಯಾವ ಮಮ್ಮಿ, ಯಾರಪ್ಪ ನೀನು ಅಂದ್ರು ಅರುಂಧತಿಗೆ ಸುಳಿವು ಸಿಕ್ಕಿತ್ತು. ಅಮರನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಇಲ್ಲಿ ಬಟ್ಟೆ ಒಣಗಿಸುತ್ತಿದ್ದರಲ್ಲ ಅವರು ಅಂದ. ರಸ್ತೆ ಮಧ್ಯೆ ಕಾರು ನಿಲ್ಲಿಸಿ ಬಂದಿದ್ದ. ಅದಾಗಲೇ ಇತರ ವಾಹನದವರು ಜೋರಾಗಿ ಹಾರ್ನ್ ಮಾಡಿ ಕೂಗಿ ಗಲಾಟೆ ಎಬ್ಬಿಸಿದ್ದರು. ಮತ್ತೇನನ್ನೋ ಹೇಳದೆ ಹೊರಟು ಹೋದ. ಯಾರದು, ನನಗೆಲ್ಲೋ ಅಮರನೇ ಮಮ್ಮಿ ಅಂದಂಗಾಯ್ತು ಅಂತ ರೀಮಾ ಸ್ವರ ಗದ್ಗದಿತವಾಗಿ ಕಣ್ಣು ಮಂಜಾಯಿತು. ಯಾರೋ ಸೇಲ್ಸ್ಮ್ಯಾನ್, ಔಷಧಿ ಪ್ರಭಾವದಿಂದ ನಿಮಗೆ ಹಾಗನ್ನಿಸುತ್ತೆ ಅಷ್ಟೇ, ಮತ್ತೇನಿಲ್ಲ ಅಂತ ಅರುಂಧತಿ ಸಂಭಾಳಿಸಬೇಕಾಗಿ ಬಂತು. ಬಂದಿದ್ದು ಮಗನೇ ಎಂದು ಗೊತ್ತಾಗಿದ್ದರೆ ಮಾನಸಿಕವಾಗಿ ಕುಂದಿದ್ದ ರೀಮಾ ಮತ್ತಷ್ಟು ಭಾವೋದ್ವೇಗಕ್ಕೆ ಒಳಗಾಗುತ್ತಿದ್ದಳು. ರಮಣ್ ಡ್ಯಾಡಿ ನಮ್ಮಿಬ್ಬರ ಮದುವೆ ಖಂಡಿತವಾಗಿ ಮಾಡಿಸ್ತೀನಿ ಅಂದಿದ್ದಾರೆ ಅಂತ ಸಂತಸ ತುಳುಕುತ್ತಿತ್ತು ಅಮೈರಾ ಮಾತಿನಲ್ಲಿ. ಮುಸ್ಸಂಜೆ ಹೊತ್ತಿನಲ್ಲಿ ಹಾದಿಯ ಮಧ್ಯೆ ಅವನ ಬೈಕಿಗೆ ಕಾರು ಅಡ್ಡ ನಿಲ್ಲಿಸಿ ಹೊಸ ರಾಮಾಯಣ ಶುರು ಮಾಡಿದ್ದಳು. ಯಾಕೆ ಸುಮ್ಮನಾದೆ? ಈಗ ಮತ್ತೆ ನೀನು
ಬಂಗಲೆಗೆ ಬರಬಹುದಲ್ಲ ಅಂದಾಗ ಅದು ಸಾಧ್ಯವಿಲ್ಲ ಅಂದ. ನನಗೆ ಗೊತ್ತು ನಿನಗೆ ನನ್ನನ್ನು ಮದುವೆಯಾಗೋಕೆ ಇಷ್ಟವಿಲ್ಲ ಅಂದ್ಲು. ಸದ್ಯ ಈಗಲಾದರೂ ತಿಳಿಯಿತಲ್ಲ, ಕಾರು ತೆಗಿ, ಹೋಗಬೇಕು ನನಗೆ ಅಂದ.
ಎದುರಿನಿಂದ ಅರುಂಧತಿ ಭಾರವಾದ ತರಕಾರಿ ಚೀಲ ಹೊತ್ತು ಬರುತ್ತಿದ್ದರು. ಚಿಕ್ಕ ಎರಡು ಕಂಕುಳಲ್ಲಿ ಕಲ್ಲಂಗಡಿ ಹಣ್ಣು ಸಿಕ್ಕಿಸಿಕೊಂಡು ಬಲಭೀಮನ ಹಾಗೆ ನಡೆಯುತ್ತಿದ್ದ. ಅಲ್ನೋಡಿ ಬಿಳಿ ಭೂತ ಏನೋ ಕಿರಿಕ್ ಮಾಡ್ತಾ ಇರೋ ಹಂಗಿದೆ ಅಂದ. ಕೈ ಎತ್ತಿ ತೋರಿಸಿದ. ಒಂದು ಕಲ್ಲಂಗಡಿ ನೆಲದ ಮೇಲೆ ಬಿದ್ದು ಒಡೆದು ಹೋಯಿತು. ಇನ್ನೊಂದನ್ನು ಅಮೈರಾ ತಲೆ ಮೇಲೆ ಎತ್ತಿ ಹಾಕಬೇಕೆನ್ನುವ ಆಸೆ ತಡೆಯದಾದ. ಮದುವೆಯಾಗೋಕೆ ಇಷ್ಟವಿಲ್ಲ ಅಂದರೆ ಮೊದಲು ಒಪ್ಪಿಕೊಂಡಿದ್ಯಾಕೆ ರಮಣ್? ನಿನಗೆ ಡ್ಯಾಡಿಯ ಹಾಗೆ ಫೀಲ್ಡಲ್ಲಿ ಒಳ್ಳೆಯ ಜಾಗ ಬೇಕಿತ್ತು. ಅದಕ್ಕೆ ನೀ ನನ್ನ ದಾಳವಾಗಿ ಬಳಸಿಕೊಂಡೆ. ಈಗ ಅದು ಸಿಕ್ಕ ಮೇಲೆ ಮದುವೆ ಬೇಡ ಅನ್ನುತ್ತಿದ್ದೀಯಾ? ಇದು ಮೋಸ ತಾನೇ ಅಂದ್ಲು. ನಿನಗೂ ನಾನು ಬೇಕಾಗಿತ್ತು. ಅದಕ್ಕೆ ಇದ್ದ ಅಲ್ಪ ಸ್ವಲ್ಪ ಪರಿಚಯವನ್ನು ಗೆಳೆತನ ಎಂದು ಹೇಳಿಕೊಂಡು ನನ್ನ ಮನೆ ಸೇರಿಕೊಂಡೆ. ಉಪಾಯವಾಗಿ ನನ್ನ ಸಂಸಾರ ಒಡೆದೆ. ನಿನಗೆ ಬೇಕಾದ ಹಾಗೆ ಎಲ್ಲವನ್ನ ಮಾಡಿಕೊಂಡೆ. ಈಗಲೂ ಅದೇ ಹುನ್ನಾರದಲ್ಲಿದ್ದೀಯ. ಇದು ಸಹ ಮೋಸ ಅಲ್ಲದೆ ಮತ್ತಿನ್ನೇನು ಅಂದ. ಅಮೈರಾ ಬಾಯಿ ಕಟ್ಟಿತು. ನಿನಗೆ ನಾನು ಬೇಕಿತ್ತು ಸರಿ, ಆದರೆ ನನ್ನ ಅಭಿಪ್ರಾಯವೇನು ಎನ್ನುವುದನ್ನು ಯಾವಾಗಲಾದರೂ ವಿಚಾರಿಸಿದ್ದೀಯಾ ಅಂದ. ನೀನು ಮೊದಲು ಹೀಗಿರಲಿಲ್ಲ, ರಾಧಾ ಬಂದಮೇಲೆ ಬಹಳ ಬದಲಾಗಿ ಹೋದೆ ಅಂದ್ಲು. ಕಣ್ಣಿನಿಂದ ಕೆನ್ನೆಯ ಮೇಲೆ ಹರಿದ ಒಂದು ಹನಿ ನೀರನ್ನ ಒರೆಸಿಕೊಂಡಳು. I really hate her to the core. ಆವೇಶದಲ್ಲಿ ಬಾಯಿತಪ್ಪಿ ಆ ಅವಾಚ್ಯ ಪದವೊಂದನ್ನು ಉಸುರಿಬಿಟ್ಟಳು. ತಟ್ಟನೆ ಬದಲಾದ ರಮಣನ ಮುಖಭಾವ ಅಪಾರ ಭಯವುಟ್ಟು ಹಾಕಿದರೂ ಬಂಡತನ ಬಿಡಲಿಲ್ಲ. ಓಡಿ ಹೋಗಿ ರಸ್ತೆಯ ಮಧ್ಯೆ ನಿಂತಳು. ನೀನು ನನ್ನನ್ನು ಪ್ರೀತಿಸ್ತೀನಿ, ಮದುವೆಯಾಗುತ್ತೀನಿ ಎಂದು ಒಪ್ಪಿಕೊಳ್ಳುವವರೆಗೂ ಹೀಗೆಯೇ ನಿಂತಿರುತ್ತೇನೆ. ಇನ್ನೂ 30 ಸೆಕೆಂಡುಗಳಲ್ಲಿ ಹೇಳದೆ ಹೋದರೆ ಯಾವುದಾದರೂ ವಾಹನಕ್ಕೆ ಸಿಕ್ಕಿ ಸತ್ತು ಹೋಗುತ್ತೇನೆ ಎಂದು ಬೆದರಿಕೆ ಒಡ್ಡಿದಳು. ರಮಣ್ ಅವಳದ್ದೇ ಕಾರಿನ ಬ್ಯಾನೆಟ್ಟಿಗೆ ಕೈಕಟ್ಟಿ ಒರಗಿ ನಿಂತು ವಾಚ್ ನೋಡಿಕೊಂಡ. 30 ಸೆಕೆಂಡುಗಳು ಕಳೆದು ಹೋದವು. ದೂರದಿಂದ ಬರುತ್ತಿರುವ ವಾಹನಗಳು ಎಷ್ಟು ಚಕ್ರಗಳದ್ದು ಎಂದು ಸಹ ತಿಳಿಯದಷ್ಟು ಕತ್ತಲಾಗಿತ್ತು. ಕಣ್ಣು ಕೊರೈಸುವಂಥ ದೀಪದ ವಾಹನಗಳು ಸುಯ್ಯನೆ ಹಾದು ಹೋಗುತ್ತಿದ್ದವು. ರಮಣ್ ಕಾಪಾಡಲು ಬರಲಿಲ್ಲ. ಅಮೈರಾ ಗಂಟಲು ಒಣಗತೊಡಗಿತು. ಚಿಕ್ಕ ಅರುಂಧತಿ ಬೇಡವೆಂದು ಹೇಳಿದರೂ ಕೇಳದೆ ಇನ್ನೊಂದು ಕಲ್ಲಂಗಡಿಯನ್ನು ಅಲ್ಲೇ ಎತ್ತಿ ಹಾಕಿ ನಾನು ತಳ್ತೀನಿ, ನಾನು ತಳ್ತೀನಿ ಅಂತ ಅರಚುತ್ತಲೇ ಓಡಿಬಂದ. ಅರುಂಧತಿ ಏದುಸಿರೆಳೆದುಕೊಳ್ಳುತ್ತಾ ಬಂದರು. ಚೀಲವನ್ನು ನನ್ನ ಹತ್ತಿರ ಹೊರಿಸಿಕೊಂಡು ಬಂದಿದ್ದು ಅಲ್ಲದೆ ಇಲ್ಲಿ ತಲೆಹರಟೆ ಮಾಡ್ತಿದ್ದಾನೆ ದೊರೆ ಅಂದ್ರು. ಈಗೇನು ನೀನೇ ಗಾಡಿಯಡಿಯೇ ಹೋಗ್ತೀಯೋ ಅಥವಾ ನಾನೇ ನೂಕ್ಲೋ ಅಂತ ಚಿಕ್ಕ ಅಮೈರಾಳನ್ನು ದಬಾಯಿಸಿದ.
ರಮಣ್ ಬಂಗಲೆಗೆ ಫೋನ್ ಮಾಡಿ ಯಾರಿಗಾದರೂ ವಿಷಯ ತಿಳಿಸು, ಬಂದು ಕರೆದೊಯ್ಯಲಿ. ಹೀಗೆ ಬಿಟ್ಟರೆ ಅವಳ ಮನಸ್ಥಿತಿ ಸಂಪೂರ್ಣ ಕೆಟ್ಟು ಹೋಗುತ್ತದೆ. ಸದ್ಯ ಅವಳಿರುವ ಪರಿಸ್ಥಿತಿಗೆ ಏನು ಬೇಕಾದರೂ ಮಾಡಿಕೊಳ್ತಾಳೆ ಅವಳು ಅಂದ್ರು ಅರುಂಧತಿ. ಆದರೆ ಚಿಕ್ಕನಿಗೆ ಗೊತ್ತು, ಪೊಳ್ಳು ಬೆದರಿಕೆ ಒಡ್ಡುವವರ ಕೈಯಲ್ಲಿ ಏನೂ ಮಾಡಲಾಗುವುದಿಲ್ಲವೆಂದು. ಇಂಥದ್ದು ಅದೆಷ್ಟು ನೋಡಿಲ್ಲ ಅವನು. ರಸ್ತೆಯ ನಡುವಿನಲ್ಲಿ ನಿಂತ ಅಮೈರಾ ಆಗಾಗ ಹಿಂತಿರುಗಿ ರಮಣನ ಕಡೆ ನೋಡುತ್ತಿದ್ದಳು. ಅವನ ಮೇಲೆ ಪ್ರೀತಿ ಪ್ರೇಮ ಎಲ್ಲವೂ ಅಂಕೆ ಇಲ್ಲದ ಶುದ್ಧ ಭ್ರಮೆಯಷ್ಟೇ. ಬಯಸಿದ್ದನ್ನು ಪಡೆಯಲೇಬೇಕು ಎನ್ನುವ ಕೆಟ್ಟ ಹಠ ಅವಳ ಮನಸ್ಸನ್ನು ತನ್ನ ಹತೋಟಿಗೆ ತೆಗೆದುಕೊಂಡುಬಿಟ್ಟಿತ್ತು. ದೊಡ್ಡ ವಾಹನವೊಂದು ಜೋರಾಗಿ ಹಾರ್ನ್ ಬಾರಿಸುತ್ತಾ ಬರುತ್ತಿತ್ತು. ಲಾರಿ ಇರಬೇಕು ಅಂದಾಜು ಮಾಡಿ ಗಟ್ಟಿಯಾಗಿ ಕಣ್ಮುಚ್ಚಿ ನಿಂತುಬಿಟ್ಟಳು. ಎದೆ ಡವಗುಡುತ್ತಿತ್ತು. ಇನ್ನೇನು ಲಾರಿ ಹೊಡೆದೇ ಬಿಟ್ಟೀತು ಎನ್ನುವಷ್ಟರಲ್ಲಿ ರಮಣ್ ಕೈ ಹಿಡಿದು ಎಳೆದುಕೊಂಡ. ಸಾವನ್ನು ಹತ್ತಿರದಲ್ಲಿ ನೋಡಿಕೊಂಡು ಬಂದ ಅಮೈರಾ ಕೈ ಕಾಲುಗಳು ತರತರನೆ ನಡುಗುತ್ತಿತ್ತು. ಈಗಾಗಲೇ ತುಂಬ ಜನರನ್ನು ಕೊಂದ ಪಾಪ ತಲೆ ಮೇಲಿದೆ. ನಿನ್ನದು ಒಂದನ್ನು ಹೊತ್ತುಕೊಳ್ಳಲಾರೆ ಅಂದ. ಕಾರಿನ ಬಾಗಿಲು ತೆಗೆದ. ತೆಪ್ಪಗೆ ಒಳಗೆ ಕುಳಿತಳು. ಇವಳಿಗೆ ಹಿಡಿದ ಹುಚ್ಚಿನ ತೀವ್ರತೆಗೆ ಹುಚ್ಚಾಸ್ಪತ್ರೆಗೂ ಸೇರಿಕೊಳ್ಳುವುದು ಅನುಮಾನವೇ ಅಂತ ಚಿಕ್ಕ ದಿಗ್ಭ್ರಾಂತನಾಗಿದ್ದ. ನಿನ್ನ ಚೋಟಿ ಸಾಯೋಕೆ ಹೊರಟಿದ್ದಳು, ಬಂದು ಕರೆದುಕೊಂಡು ಹೋಗು ಅಂತ ಕಬೀರನಿಗೆ ಫೋನ್ ಮಾಡಿದ. ರಮಣನಿಗೂ ತಲೆ ಕೆಟ್ಟು ಹೋಗಿತ್ತು. ನೀವುಗಳು ಹೊರಡಿ, ನಾನೂ ಅಲ್ಲಿಗೆ ಬರ್ತೀನಿ ಅಂತ ರಿಕ್ಷಾ ಮಾಡಿಸಿಕೊಟ್ಟ. ಅದ್ಹೇಗೆ ಇಂಥವರ ಜೊತೆ ಇಷ್ಟು ದಿನ ಇದ್ಯೋ? ವಿಚಿತ್ರ ಜನಗಳು. ಅರುಂಧತಿಗೆ ಕಣ್ಣೆದುರೇ ನಡೆದರೂ ನಂಬಲಾಗದಷ್ಟು ಆಶ್ಚರ್ಯ. ನಾನು ಹಾಗೆ ಇರೋದಕ್ಕೆ ನಡೆದುಹೋಯ್ತು ಅಂತ ನಕ್ಕ. ಮೊದಲು ಹೇಗೋ ನಡೆದುಹೋಯಿತು. ಆದರೆ ಈಗ ನೀನು ಬದಲಾಗುತ್ತಿದ್ದೀಯ ಅನ್ನುವುದನ್ನು ನಂಬಿದ್ದಾಳೆ ರಾಧಾ.
ಬದಲಾಗಿಲ್ಲ, ಬಹುಶಃ ಆಗುವುದು ಕಷ್ಟಸಾಧ್ಯ. ಬದಲಾಗದೆ ಹೋದಲ್ಲಿ ದುಡ್ಡು, ಅಧಿಕಾರ ಇನ್ನೂ ಸಾಕಷ್ಟು ಸಿಗಬಹುದು. ಆದರೆ ನೀನು ಕಳೆದುಕೊಳ್ಳುವುದು ಮುಖ್ಯವಾಗಿ ಒಂದನ್ನು ಮಾತ್ರ.
ಅದು ರಾಧಾ. ನಿನಗೆ ಅದ್ಹೇಗೆ ಇಷ್ಟು ಜಿದ್ದೋ ಕಾಣೆ. ಆದರೆ ನೀನು ಹೀಗೇ ಇದ್ದಲ್ಲಿ ನಿನ್ನಿಂದ ದೂರವಾಗಲು ರಾಧಾಗೆ ಮೊದಲ ಬೆಂಬಲ ನನ್ನದೇ ಆಗಿರುತ್ತದೆ. ಜ್ಞಾಪಕದಲ್ಲಿಟ್ಟುಕೋ. ಗೋವರ್ಧನನ ಅಂತ್ಯದವರೆಗಷ್ಟೇ ನಿನಗೆ ಸಮಯಾವಕಾಶವಿರುವುದು. ಅದೂ ಜಾಸ್ತಿ ದೂರವಿಲ್ಲ ಎನ್ನುವುದು ನನ್ನ ಭಾವನೆ. ಹಾಗೆಯೇ ರಾತ್ರಿ ಬಂದಾಗ ಊಟ ಮಾಡಿಕೊಂಡು ಹೋಗು ಅಂದ್ರು. ರಿಕ್ಷಾ ಹೋದ ಕಡೆಗೆ ನೋಡಿದ. ಅಮೈರಾ ಮಲಗಿಬಿಟ್ಟಿದ್ದಳು. ಕಬೀರ ಬಂದು ಕರೆದೊಯ್ದ. ಹಾದಿ ಮಧ್ಯೆ ರಮಣನನ್ನ ಒಪ್ಪಿಸುವ ಜವಾಬ್ದಾರಿ ನನ್ನದೇ ಎಂದು ಸಮಾಧಾನ ಮಾಡಿರಬೇಕು.
ಬಂಗಲೆ ತಲುಪುವ ಹೊತ್ತಿಗೆಲ್ಲ ಲವಲವಿಕೆಯಿಂದಿದ್ದಳು.
ಚಿಕ್ಕ ಬಂಗಲೆಯಲ್ಲಿ ನಾನಿಲ್ಲದಾಗ ಅಮೈರಾ, ಅನಘ, ಅಮರ ಎಲ್ಲ ಊಟ ತಿಂಡಿ ಸರಿಯಾಗಿ ಮಾಡುತ್ತಿದ್ದರೇನೋ ಅಂತ ರೀಮಾ ಚಿಕ್ಕನನ್ನು ಆಗಾಗ ಕೇಳುತ್ತಿದ್ದಳು. ತಾಯಿಗೆ ಮಕ್ಕಳ ಬಗೆಗಿನ ಕಾಳಜಿ ಎಂದಿಗೂ ಕಿಂಚಿತ್ತೂ ಕಡಿಮೆಯಾಗಲಾರದು. ಯಾರೂ ಊಟಕ್ಕೆ ಬರ್ತಿರಲಿಲ್ಲ. ಒಬ್ಬನಂತೂ ಪಂಜರದ ಹಕ್ಕಿಯ ಹಾಗೆ ಇಡೀ ದಿನ ಕೋಣೆಯಲ್ಲೇ ಬಿದ್ದಿರುತ್ತಿದ್ದ. ಇನ್ನೊಬ್ಬಳು ಜಾಗ ಬದಲಾವಣೆ ಆಗ್ಲಿ ಅಂತ ಫ್ರೆಂಡ್ಸು, ಟ್ರಿಪ್ ಅಂತ ಸುತ್ತಾಡಿಕೊಂಡಿದ್ಲು. ದೊಡ್ಡವಳು ಮಾತ್ರ ತೀರಾ ಕೇರ್ಲೆಸ್. ಅಂದ ಅವನು. ಅಮೈರಾ ಮೊದಲಿನಿಂದಲೂ ಬಹಳ ಮುದ್ದಿನಿಂದ ಬೆಳೆದವಳು. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಸಹಿಸುವುದಿಲ್ಲ ಅಂದಾಗ, ಹೌದೌದು, ಇವತ್ತು ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ದರೂ ಕಾಗೆಗೆ ಪಿಂಡ ಇಡಿಸಿಕೊಳ್ಳುವ ಹಾಗಾಗಿ ಬಿಡ್ತಿತ್ತು ಅಂದ. ಹಾಂ, ಏನಂದೆ ಅಂದ್ಲು. ಇಲ್ಲೇನು ಪಟ್ಟಂಗ ನಿನ್ನದು, ಹೋಗಿ ಅಡುಗೆ ಕೆಲಸ ನೋಡ್ಕೊ ಅಂದ ರಾಧಾ ಮಾತಿಗೆ ಒಳಗೆ ಹೋದ. ರಾಧಾ ಚಂದಿರನನ್ನು ದಿಟ್ಟಿಸುತ್ತಿದ್ದ ರೀಮಾಳ ಪಕ್ಕ ಹೋಗಿ ಕುಳಿತಳು. ಚಂದ್ರ ಬೇಕೆಂದರೆ ಅವನ ಕಲೆಗಳನ್ನು ಒಪ್ಪಿಕೊಳ್ಳಲೇಬೇಕು ಅಲ್ವೇ ಅಂದ್ರು ರೀಮಾ. ರಾಧಾ ಹಿಂದೊಮ್ಮೆ ಜೆನ್ನಿಯೂ ಇದನ್ನೇ ಹೇಳಿದ್ದನ್ನ ನೆನಪಿಸಿಕೊಂಡಳು. ಪ್ರತಿ ಮನುಷ್ಯನಲ್ಲೂ ಒಂದಲ್ಲ ಒಂದು ಅವಗುಣ ಇದ್ದೇ ಇರುತ್ತದೆ. ಪ್ರೇಮದಲ್ಲಿ ಅದೇ ದೊಡ್ಡ ತೊಡರಾಗಬಾರದು ಎನ್ನುವುದು ಜೆನ್ನಿಯ ಮಾತಿನಲ್ಲಿದ್ದ ನಿಗೂಢಾರ್ಥವಾಗಿತ್ತು. ಆದರೆ ರೀಮಾ ಗೋವರ್ಧನನ ಕುರಿತಾಗಿ ಹೇಳುತ್ತಿದ್ದಾಳೆಯೇ ಎನ್ನುವ ಆಲೋಚನೆಯೊಂದು ರಾಧಾಳಲ್ಲಿ ಸುಳಿಯಿತು. ನೀನೇನೂ ಹೇಳಲೇ ಇಲ್ಲ ಎಂದು ಎಚ್ಚರಿಸಿದಳು ರೀಮಾ. ಆಗಸದ ಚಂದ್ರನಾದರೆ ಅವನ ಕಲೆಗಳನ್ನು ಒಪ್ಪಿಕೊಳ್ಳುವುದು ಸಮ್ಮತವೇ. ಆದರೆ ಅದು ಕೇವಲ ನೀರಿನಲ್ಲಿ ಕಾಣುವ ಚಂದ್ರನ ಪ್ರತಿಬಿಂಬವಾದರೆ ಒಪ್ಪಿಕೊಳ್ಳುವುದರಲ್ಲಿ ಅರ್ಥವೇ ಇಲ್ಲ.
ಕಲಕಿದರೆ ಕದಡಿ ಹೋಗುವ ಚಂದ್ರಮನ ಅಸ್ತಿತ್ವಕ್ಕೆ ಎಂದಿಗೂ ನಿಶ್ಚಿತತೆ ಇಲ್ಲ ಅಂದ್ಲು. ಉತ್ತರ ಸಿಕ್ಕಿತು ಎಂಬಂತೆ ರೀಮಾ ಸುಮ್ಮನಾಗಿ ತಾಳಿ ಸರದ ಬೊಟ್ಟನ್ನು ಹೆಬ್ಬೆರಳಲ್ಲಿ ಆಡುತ್ತಿದ್ದ ರಾಧಾಳನ್ನೇ ತದೇಕವಾಗಿ ನೋಡಿದಳು. ನಿನ್ನ ಗಂಡನ ಬಗ್ಗೆ ಏನೂ ಹೇಳಲೇ ಇಲ್ಲ, ಯಾರಾತ? ಅಂದಾಗ ರಾಧಾ ಗಪ್ ಆದಳು. ರಮಣ್ ಅಂದ್ಲು ರೀಮಾ. ರಾಧಾ ಎದೆಯೊಮ್ಮೆ ಧಟ್ ಎಂದಿತಾದರೂ ಗೇಟಿನಲ್ಲಿ ನಿಂತ ರಮಣನ ಕಂಡ ಮೇಲೆ ಸರಾಗವಾಗಿ ಉಸಿರಾಡಿದವಳು ನೀನೇನಿಲ್ಲಿ ಅಂದಾಗ, ನಿಮ್ಮನ್ನೇ ನೋಡಿ ಹೋಗೋಣ ಅಂತ ಬಂದೆ, ಆಮೇಲೆ ಬರ್ತೀನಿ, ಸ್ವಲ್ಪ ಕೆಲಸವಿದೆ ಅನ್ನುತ್ತಾ ವಾತಾವರಣ ಭಿನ್ನವಾಗಿದೆ ಎನ್ನಿಸಿತು ಜಾರಿಕೊಂಡ. ನಿಮ್ಮ ಪತಿಗೆ ಟಿಕೆಟ್ ಸಿಕ್ಕಿತಲ್ಲ, ವಿಷಯ ತಿಳಿಯಿತೆ ನಿಮಗೆ ಅಂತ ರಾಧಾ ವಿಷಯಾಂತರ ಮಾಡಿದಳು. ಸಿಕ್ಕದೇ ಇದ್ದರೆ ಎಷ್ಟೋ ಚೆನ್ನಾಗಿತ್ತು. ನನಗೇನೋ ಅದು ಜನಹಿತಕ್ಕಾಗಿ ಬಯಸಿದ
ಟಿಕೆಟ್ ಅನ್ನಿಸುತ್ತಿಲ್ಲ ಅಂದಾಗ ಜನಹಿತ? ಖಂಡಿತವಾಗಿಯೂ ಅಲ್ಲ, ಅದು ಸ್ವಹಿತಕ್ಕಾಗಿ ಅಂದ್ಲು. ಇಷ್ಟು ವರ್ಷಗಳವರೆಗೂ ನನ್ನನ್ನು ಅವರ ಬಿಸಿನೆಸ್ಸಿನ ಮಾಹಿತಿಗಳು ತಿಳಿಯದಂತೆ ದೂರವಿಟ್ಟಿದ್ದರು. ಅವರಿವರ ಬಾಯಿಯಲ್ಲಿ ಆಗೀಗ ಕೇಳಿದ್ದರೂ ಕಣ್ಣು ಮುಚ್ಚಿ ನಂಬಿದ್ದೆ. ಆದರೆ ಈಗ ಬಾವಿಯಲ್ಲಿನ ಕಪ್ಪೆಗೆ ಪ್ರಥಮ ಬಾರಿ ಪ್ರಪಂಚದ ಅರಿವಾದಂತೆ. ನಿಜ, ಕುಟುಂಬವನ್ನೇ ಸತ್ಯ ಸರ್ವಸ್ವ ಸಮುದ್ರ ಅಂದುಕೊಂಡಿದ್ದ ಬಾವಿಯಲ್ಲಿನ ಕಪ್ಪೆಯೇ ನಾನು ಅವರ ಮೊದಲ ಹೆಂಡತಿ ಸತ್ತ ಮೇಲೆ ಅಂದರು. ರಾಧಾ ಮುಂದುವರೆಸಲು ಬಿಡಲಿಲ್ಲ. ಸತ್ತ ಮೇಲಲ್ಲ, ನಿಮ್ಮ ಪತಿ ತನ್ನ ಮೊದಲ ಹೆಂಡತಿಯನ್ನು ಸಾಯಿಸಿದ ಮೇಲೆ. ಈಗಲೂ ಹರಿಣಿಯವರದ್ದು ಸಹಜ ಸಾವು ಎಂದುಕೊಳ್ತಿದ್ದೀರಾ? ನೀವಿನ್ನೂ ಬಾವಿಯಿಂದ ಪೂರ್ತಿ ಹೊರಬಂದಿಲ್ಲ ಅಂದ್ಲು. ಹಾಗಲ್ಲ ತ್ರಿಶಾಲ, ದೋಸೆ ಮಗುಚಿ ಬಿದ್ದ ಹಾಗಿದೆ ಸನ್ನಿವೇಶ ಸಂಪೂರ್ಣ ತಲೆಕೆಳಗು. ವಿಷಯಗಳನ್ನು ಒಂದೊಂದಾಗಿಯೇ ಅರಗಿಸಿಕೊಳ್ಳಲು ಸಮಯ ಬೇಕು. ಅದೂ ಸರಿಯೇ, ನನ್ನ ಹಾಗೆ. ನನ್ನ ಹೆಸರು ಅಂದ್ಲು. ಗೊತ್ತು ಗೊತ್ತು, ತ್ರಿಶಾಲ ಅಲ್ಲ ರಾಧಾ ಅಂದರು. ರಾಧಾ ರೀಮಾಳನ್ನೇ ಅವಕ್ಕಾಗಿ ನೋಡಿದಳು. ರಾಧಾ ಜೋಶಿ, IPS. ಇಗೋ ನಿನ್ನ ID card, ಒಳಗೆ ಕೋಣೆಯಲ್ಲಿತ್ತು ನೋಡಿದೆ ಅನ್ನುತ್ತಾ ಗುರುತಿನ ಚೀಟಿಯನ್ನು ರೀಮಾ ರಾಧಾ ಅಂಗೈ ಮೇಲಿಟ್ಟಳು. ಈ ಕತೆ ಇನ್ನು ಮುಂದುವರಿಯುತ್ತದೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.